ಅಂತಹ ನೀಚ ಕುಟುಂಬ, ಅಂತಹ ಥರ್ಡ್ ಗ್ರೇಡ್ ಕುಟುಂಬ, ಅಂತ ಬೇವರ್ಸಿ ಜನ ಇಡೀ ಕರ್ನಾಟಕದಲ್ಲೆಲ್ಲ ಜಗತ್ತಲ್ಲಿ ದುರ್ಬೀನು ಹಾಕೊಂಡು ಹುಡುಕಿದ್ರು ಸಿಗಲ್ಲ. ದುರಾಸೆಯ ಜನ.
ಸಾಹಸ ಸಿಂಹ ಡಾಕ್ಟರ್ Vishnuvardhan ಕನ್ನಡ ಚಿತ್ರರಂಗದ ಯಜಮಾನ. ವಿಷ್ಣುದಾದ ಬದುಕಿನ ಜೀವನದಲ್ಲಿ ಯಾರಿಗೂ ಸಹ ತೊಂದರೆ ಅನ್ನೋದು ಕೊಟ್ಟಿಲ್ಲ. ಆದರೆ ಅವರಿಗೆ ಮಾತ್ರ ಬದುಕಿದ್ದಾಗಲೂ ತೊಂದರೆ, ಬದುಕು ಮುಗಿದ ಮೇಲೆಯೂ ತೊಂದರೆ. ನಿಜವಾಗಿಯೂ ಅಭಿಮಾನಿಯಾಗಿ ಹೇಳುವುದಾದರೆ ಕಣ್ಣಲ್ಲಿ ನೀರಲ್ಲ, ರಕ್ತ ರಕ್ತ ಬರುತ್ತೆ. ಇಲ್ಲಿ ಯಾರನ್ನ ದೂಷಿಸೋದು? ಸರ್ಕಾರ, ಬಾಲಣ್ಣನವರ ಕುಟುಂಬ ಅಥವಾ ಕೋರ್ಟ್ ಕೊಟ್ಟಿರುವ ನಿರ್ಧಾರ? ಸಾಹಸ ಸಿಂಹ ನಾವೆಲ್ಲ ಮರ್ತಿದೀವಿ ಅನ್ಕೋಬಹುದು. ಅವರು ನಮ್ಮನ್ನು ದೂರಾಗಿ 16 ವರ್ಷಗಳಾಗಿದೆ ಅಷ್ಟೇ. ಆದ್ರೆ ಪ್ರತಿಯೊಬ್ಬ ಅಭಿಮಾನಿಯಲ್ಲೂ ನೆಲೆಯಾಗಿದ್ದಾರೆ. ನೀವಿವತ್ತು ಈ ಸಮಾಧಿನ ನಾಶ ಮಾಡಿರ್ಬೋದು, ಆದ್ರೆ ಪ್ರತಿಯೊಬ್ಬರ ಎದೆಯೊಳಗಡೆ ಇರುವಂತ ದೇವಸ್ಥಾನನ, ಆ ದೇವಸ್ಥಾನದೊಳಗಡೆ ಇರುವಂತ ಆ ದೇವರನ್ನ ನೀವು ನಾಶ ಮಾಡಕ್ಕಾಗಲ್ಲ. ಪ್ರತಿಯೊಬ್ಬ ಅಭಿಮಾನಿಯ ಕನಸು ಏನಾಗಿತ್ತು ಗೊತ್ತಾ? Vishnuvardhan ಅವರ ಸಮಾಧಿಯಾದ ಸ್ಥಳದಲ್ಲೇ ಸ್ಮಾರಕ ಆಗಬೇಕು ಅನ್ನೋದು. ಆದರೆ ಅದು ಆಗಲೇ ಇಲ್ಲ. ಇಂದು ಆ ಸಮಾಧಿಯೂ ನಾಶವಾಗಿದೆ. ಇಂದು ನೆಲಸಮ ಆಗುತ್ತೆ ಅನ್ನೋದಾದ್ರೆ 16 ವರ್ಷಗಳ ಹಿಂದೆನೆ ಆ ಸ್ಥಳದಲ್ಲಿ ಖಂಡಿತವಾಗಿಯೂ ಸಹ ಸಮಾಧಿ ಮಾಡಬೇಕು ಅನ್ನೋ ಉದ್ದೇಶ ಯಾರದೂ ಆಗಿರಲಿಲ್ಲ. ಅದು ಯಾವ ಸಮಯವೋ ಏನೋ ಗೊತ್ತಿಲ್ಲ. ಅಂದು ತೆಗೆದುಕೊಂಡ ನಿರ್ಧಾರ ಅದೇನಾಯಿತು ಏನೋ ಗೊತ್ತಿಲ್ಲ, ಆ ಸಮಯನೇ ಸರಿಲ್ವೋ ಗೊತ್ತಿಲ್ಲ. ಇಂದು 16 ವರ್ಷಗಳ ನಂತರ ಸಮಾಧಿ ನಾಶ ಮಾಡಿದ್ದಾರೆ. ರಾಜಕೀಯ ವ್ಯಕ್ತಿಗಳಿಗೆ ಹೇಳೋದಾದ್ರೆ ಒಂದೇ ಮಾತು, ಯಾವ ವ್ಯಕ್ತಿ ಯಾವ ಸೆಲೆಬ್ರಿಟಿ ಬದುಕಿರ್ತಾನೋ ಅಲ್ಲಿವರೆಗೆ ಮಾತ್ರ ಆ ರಾಜಕೀಯ ವ್ಯಕ್ತಿಗಳು ಅವನ ಪರ ಇರ್ತಾರೆ. ಅದೇ ವ್ಯಕ್ತಿ ಮರೆಯಾದ್ರೆ ಸಾಕು, ಅವನ ಪರ ಖಂಡಿತವಾಗ್ಲೂ ನಿಲ್ಲೋದಿಲ್ಲ. ಇಲ್ಲಿವರೆಗೂ ಯಾವ ಒಬ್ಬ ಪೊಲಿಟಿಷಿಯನ್ ಸಹ ಮುಂದೆ ಬಂದು ಇದ್ರ ಬಗ್ಗೆ ಮಾತಾಡಿಲ್ಲ. ಇಲ್ಲಿವರೆಗೂ ನಾನ್ ನೋಡಿದಂಗೆ ನಟರು, ನಿರ್ದೇಶಕರು, ಅಭಿಮಾನಿಗಳು ಮೊದಲು ಬಂದಿದ್ದೇ ಅಭಿಮಾನಿಗಳು, ಆ ನಂತರ ಕೆಲವೊಂದು ಅಷ್ಟು ಜನ ನಿರ್ದೇಶಕರು ಬಂದಿದ್ದಾರೆ, ಆ ನಂತರ ನಟರು, ನಿರ್ಮಾಪಕರು ಕೆಲವೊಬ್ರು ಸಹ ನೋಡಿದೀನಿ. ಇವರ ಸಿನಿಮಾಗಳು ಮಾಡಿ ದುಡ್ಡು ಮಾಡ್ಕೊಂಡವರ ಹೊರತು ಇವರ ಅಭಿಮಾನ ಅನ್ನೋದು ಕಾಣ್ತಾನೆ ಇಲ್ಲ. ಅಭಿಮಾನಿಗಳು ಬಿಟ್ರೆ ಖಂಡಿತವಾಗ್ಲೂ ಅಭಿಮಾನ ಕಾಣ್ತಾ ಇಲ್ಲ. ದೊಡ್ಡ ದೊಡ್ಡ ನಟರು ಸಹ ಮಾತಾಡ್ಬೇಕು, ಈಗ ಧ್ವನಿ ಎತ್ತುತ್ತಾ ಇದ್ದಾರೆ. ಆದ್ರೆ ಈ ಕೆಟ್ಟ ರಾಜಕಾರಣಿಗಳು ಮಾತ್ರಕ ಇದರ ಬಗ್ಗೆ ಗಮನನೇ ಹರಿಸ್ತಿಲ್ಲ. ಕಾರಣ ಇಷ್ಟೇ, ಅವರಿಲ್ಲ. ಸರ್ಕಾರಗಳು ಮನಸ್ಸು ಮಾಡಿದರೆ ಏನು ಬೇಕಾದ್ರೂ ಸಾಧ್ಯವಾಗುತ್ತೆ. ಆದ್ರೆ ಮನಸ್ಸೇ ಮಾಡದ ಸರ್ಕಾರಗಳು ಇಂದು ನಾಶ ಆಗೋವರೆಗೂ ಕಾಯ್ದು ಕುಳಿತ್ಬಿಟ್ರು. ಇದೇ ಕೆಟ್ಟ ರಾಜಕಾರಣಿಗಳ, ಕೆಟ್ಟ ಸರ್ಕಾರಗಳ ಉದ್ದೇಶನೂ ಇದೇ ಆಗಿರ್ಬೇಕೇನೋ ಗೊತ್ತಿಲ್ಲ.
ಸರ್ಕಾರವನ್ನ ಮನವಿ ಮಾಡುವಂತಹ ಶಿವರಾಜ ತಂಗಡಗಿಯವರಿಂದ, DK Shivakumar ಅವರಿಂದ, CM ಅವರಿಂದ ಎಲ್ಲರನ್ನೂ ಭೇಟಿಯಾಗಿದ್ವಿ. ಎಲ್ಲರೂ ನಮಗೆ ಮಾತು ಕೊಟ್ಟಿದ್ರು, ಅಲ್ಲಿ ಏನೂ ಆಗಕ್ ಬಿಡಲ್ಲ, ಸ್ಥಳ ಅಲ್ಲಿನ ನೆಲಸಮ ಮಾಡುವಂತಹ ಮಾತೇ ಇಲ್ಲ ಅನ್ನುವಂತಹ ಮಾತನ್ನ ನಮಗೆ ಹೇಳಿದರು. ಅವರ ಮಾತುಗಳನ್ನ ನಾವು ನಂಬ್ಕೊಂಡಿದ್ವಿ. ಮತ್ತೆ ನಿನ್ನೆ ಕೂಡ ನಾವು CM ಕಚೇರಿಯಲ್ಲಿ ಒಂದು ಮೀಟಿಂಗಿಗೆ ಸಮಯ ಕೇಳಿದ್ವಿ, ಒಂದು ನಿಯೋಗ ಹೋಗೋದಿತ್ತು. ಅದಕ್ಕೆ ಕಿಚ್ಚ ಸುದೀಪ್ ಅವರ ಹತ್ರ ಕೂಡ ನಾವು ಮಾತನಾಡಿದ್ವಿ. ಎಸ್ ನಾರಾಯಣ್ ಅವರು, ರಾಜೇಂದ್ರ ಸಿಂಗ್ ಬಾಬು ಅವರು, ರಾಕ್ಲೈನ್ ವೆಂಕಟೇಶ್ ಅವರು, ನಾರಾಯಣ್ ಗೌಡರು, ಆದಿಯಾಗಿ ವಿಶ್ವೇಶ್ವರ ಭಟ್ರು, ಈ ಥರದ್ದೆಲ್ಲ ಒಂದು ನಿಯೋಗ ಹೋಗ್ಲಿಕ್ಕೆ ಅಂತ ಪ್ಲಾನ್ ಮಾಡಿದ್ವಿ ನಾವೆಲ್ಲ ಕೂಡ. ಒಂದು ಹಂತದಲ್ಲಿ ಅದು ಕೂಡ ನಮಗೆ ಪೂರಕವಾಗಿ ಆಗ್ತಿತ್ತು. ಜೊತೆಗೆ 75ನೇ ಅಮೃತ ಮಹೋತ್ಸವ ಇತ್ತು. ಇಷ್ಟೆಲ್ಲ ಸಂಭ್ರಮಗಳಾಗ್ತಿದ್ದಾವೆ, ಏನೋ ಒಂದು ತಾರ್ಕಿಕ ಅಂತ್ಯ ಸಿಕ್ಬಿಡುತ್ತೆ ಅನ್ನುವಂಥ ಹೊತ್ತಲ್ಲಿ ಬಹುಶಃ ಇದು ಅಮೃತ ಮಹೋತ್ಸವದ ಟೈಮಿಗೆ ಇದು ದೊಡ್ಡದಾಗುತ್ತೆ, ಆ ಸಂದರ್ಭದಲ್ಲಿ ಇದು ಮತ್ತೆ ಬಂದು ಕೇಳ್ತಾರೆ, ಮತ್ತೆ ಇದಕ್ಕೋಸ್ಕರ ಹೋರಾಟಗಳು ಶುರು ಮಾಡ್ಬೋದು ಅನ್ನೋ ಭಯದಲ್ಲೋ ಅಥವಾ ಯಾವುದೋ ಒಂದು ಮಾಲ್ ಮಾಡಬೇಕು ಅನ್ನುವಂತಹ ಒಂದು ದುರಾಸೆಯಿಂದಲೋ, ಯಾವ ವ್ಯಕ್ತಿಗಳ ಷಡ್ಯಂತ್ರದಿಂದಲೋ ಕುಮ್ಮಕ್ಕಿನಿಂದಲೋ ರಾತ್ರೋ ರಾತ್ರಿ 12 ಗಂಟೆ 1 ಗಂಟೆ ಸುಮಾರಲ್ಲಿ ಸರ್ಕಾರದ ಮೂಗಿನಡಿಯಲ್ಲಿ, ಅಂದ್ರೆ 150 ಜನ ಪೊಲೀಸವ್ರನ್ನ ಸೇರಿಸ್ಕೊಂಡು ಮಾಡಿದ್ರಂತೆ. ನೆಲಸಮ ಮಾಡಿ ಬೆಳಿಗ್ಗೆ ನಮಗೆ ವಿಷಯ ಗೊತ್ತಾಗೋಷ್ಟ್ರೊಳಗೆ ಅಲ್ಲಿ ಏನೂ ಕುರುಹು ಇಲ್ಲ ನಮಗೆ. ಅಲ್ಲಿ ಎಂಥ ಹೀನಾಯ ಸ್ಥಿತಿ ಅಂತಂದ್ರೆ, ಒಬ್ಬ ಈ ಮಣ್ಣಿನ ಇಂಥ ಮೇರು ಕಲಾವಿದನನ್ನ ಒಳ್ಳೆ ದ್ವಿತೀಯ ದರ್ಜೆ ನಾಗರಿಕನನ್ನಾಗಿ, ಸಾಧಕನನ್ನಾಗಿ ಟ್ರೀಟ್ ಮಾಡ್ತಿರುವಂಥ ಈ ಸರ್ಕಾರಕ್ಕೆ ಒಂದು ಚೂರು ಸಂಸ್ಕಾರ ಇಲ್ವಾ, ನಾಚಿಕೆಗೇಡಲ್ವಾ? ಮತ್ತೆ ಹೈಕೋರ್ಟು ನೀವು ಅಭಿಮಾನಿಗಳು ಯಾವ ಹಕ್ಕು ಇಲ್ಲ ಅಂತ ಹೇಳಿದ್ರಲ್ಲ, ಅದು ಬಹಳ ದೊಡ್ಡ ಹಿನ್ನಡೆ ಆಗಿದ್ದು ನಮಗೆ. ಕುಟುಂಬದವ್ರೇನೋ ಹೇಳ್ತಿದ್ರು, ಅದು ಬೇರೆ ವಿಷಯ, ನೀವು ಅಭಿಮಾನಿಗಳಲ್ಲ ಅಂದ್ರು. ಆದ್ರೆ ನಾವುಗಳು ಅದ್ರ ಆಚೆಗೂ ಕೂಡ ಕೆಲಸ ಮಾಡ್ತಾ ಇದ್ರೆ ಹೈಕೋರ್ಟ್ ಹೇಳ್ತಲ್ಲ, ಆ ಹೈಕೋರ್ಟ್ ನಮಗೆ ಶಾಪವಾಯಿತು. ಅದನ್ನಿಟ್ಕೊಂಡು ಇವರು ಬಾಲಣ್ಣನ ಮಕ್ಕಳು ಅಂತಹ ನೀಚ ಕುಟುಂಬ, ಅಂತಹ ಥರ್ಡ್ ಗ್ರೇಡ್ ಕುಟುಂಬ, ಅಂತ ಬೇವರ್ಸಿ ಜನ ಇಡೀ ಕರ್ನಾಟಕದಲ್ಲೆಲ್ಲ ಜಗತ್ತಲ್ಲಿ ದುರ್ಬೀನ ಹಾಕೊಂಡು ಹುಡುಕಿದ್ರು ಸಿಗಲ್ಲ. ದುರಾಸೆಯ ಜನ. ಅವ್ರು ಇದಕ್ಕೆ ಪ್ರಾಯಶ್ಚಿತ್ತವನ್ನ ಇದೇ ಜನ್ಮದಲ್ಲಿ ಅನುಭವಿಸಿ ಹೋಗ್ತಾರೆ. ಭಗವಂತ ಅನ್ನೋದಿದ್ರೆ ಅವ್ರು ನೋಡ್ಕೋತಾನೆ. ಅದು ಇಷ್ಟೊಂದು ಅಸಹ್ಯ ಆಗ್ಬಾರ್ದಾಗಿತ್ತು, ಈ ಮಟ್ಟಕ್ಕೆ ಇಳಿಬಾರ್ದಾಗಿತ್ತು. ಕೊನೆಗೆ ಅವರ ತಾತನ ಸಮಾಧಿಯನ್ನೇ ನೆಲಸಮ ಮಾಡಿದಂಥವ್ರು ಇದನ್ನ ಬಿಟ್ಟಾರ ಅಂತ ಹೇಳಿ ನಮ್ಗೆ ಭಯ ಇತ್ತು. ಅದೇ ಕಾರಣಕ್ಕೆ ಪದೇ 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 ನಾವು ಸರ್ಕಾರದ ಯಂತ್ರಗಳನ್ನ, ಅಧಿಕಾರಿಗಳನ್ನ, ರಾಜಕಾರಣಿಗಳನ್ನ, ಕೋರ್ಟನ್ನ, ಹೋರಾಟಗಳನ್ನ ಮಾಡ್ತಾನೇ ಬಂದದ್ದು ಇದೇ ಕಾರಣಕ್ಕೆ. ಆದ್ರೆ ನಿನ್ನೆ ರಾತ್ರಿ ಮಾಡಿದ ವಿಷಯ ಇದೆಯಲ್ಲ, ಬಹಳ ನೋವಾಯ್ತು. ಏನ್ ಮಾಡಬೇಕು ಅಂತ ನನಗೆ ನಿಜಕ್ಕೂ ಗೊತ್ತಾಗ್ತಿಲ್ಲ, ಒಂಥರ ಶೂನ್ಯದಲ್ಲಿದ್ದೀನಿ. ನಮಗೆ ಪ್ರತಿಭಟನೆ ಮಾಡಬೇಕು, ಅಲ್ಲಿ ಹೋಗಿ ಜೀವ ಕೊಡಬೇಕು ಅನ್ನೋಂಥದ್ದೆಲ್ಲ ಸುಮಾರು ವರ್ಷಗಳಿಂದ ಅಭಿಮಾನಿಗಳು ಹೇಳ್ತಾನೆ ಬರ್ತಿದ್ದಾರೆ. ಪ್ರತಿಭಟನೆ ಮಾಡಿದ್ದೇವೆ, ಅದು ಜೀವ ಕೊಡಬೇಕು ಅನ್ನೋದ್ರ ವಿರುದ್ಧವಾಗಿ ನಾನಿದ್ದೇನೆ, ನಿಮಗೆ ಗೊತ್ತಿದೆ. ಯಜಮಾನರು ಇಷ್ಟೆಲ್ಲ ಅವರು ಬದುಕಿದ್ದಾಗಲೇ ಅವರ ಕಟೌಟಗಳನ್ನು ಸುಟ್ಟು ಹಾಕಿದಾಗ, ಅವರ ಸಗಣಿ ಎರಚಿದಾಗ ಕೂಡ ಯಜಮಾನರು ಪ್ರತಿಭಟನೆ ಮಾಡಲಿಕ್ಕೆ ಅಭಿಮಾನಿಗಳು ಹೇಳಲಿಲ್ಲ. ಅವರು ಆಗ್ಲೂ ಕೂಡ ಅವರು ಶಾಂತಿ ಶಾಂತಿ ಅಂತ ಇದ್ರು. ಅಂಥದ್ದು ಅವ್ರು ಇಲ್ಲದ ಹೊತ್ತಲ್ಲಿ ಯಾಕೆ ಆ ಥರದ ಸಾವು ನೋವುಗಳಾಗೋದು ಅಂತ ಹೇಳಿ ನಾನು ಬಹಳಷ್ಟು ಸಂಯಮದಿಂದ ಕಾಪಾಡಿಕೊಂಡು ಇಲ್ಲಿ ತನಕ ಬಂದ್ವಿ. ಆದರೆ ಇವತ್ತು ಆ ನಮ್ಮ ಸಂಯಮ ನಮಗೆ ಶಾಪವಾಗೋಯ್ತು. ಒಳ್ಳೆತನಕ್ಕೆ ಬೆಲೆ ಇಲ್ಲ ಅನ್ನುವಂಥದ್ದು ಮತ್ತೆ ಮತ್ತೆ ಪ್ರೂವ್ ಆಗೋಯ್ತು. ಕುಟುಂಬದವರು ಆದರೂ ನಮ್ಮ ಪರವಾಗಿ ನಿಂತಿದ್ದಿದ್ರೆ ನಮಗೇನು ಶಕ್ತಿನೇ ಇರಲಿಲ್ವ, ಅಸ್ತ್ರಗಳೇ ಇರಲಿಲ್ವಲ್ಲ.
ಸೊ ಪ್ರತಿಯೊಂದು ಯಾರೋ ಇನ್ನೊಬ್ಬರ ಮೇಲೆ ಅವಲಂಬಿತರಾಗಬೇಕಾದಂತಹ ಅಸಹಾಯಕತೆ ನಮ್ಮದು. ಹೀಗಾಗಿ ಇವತ್ತಿಂತಹ ಹೀನಾಯ ಸ್ಥಿತಿಯಲ್ಲಿ ಇದೊಂದು ಕರಾಳ ದಿನ. ಇದು ಮುಖ್ಯವಾಗಿ ನಾನು ಸೋತಿದ್ದೇನೆ. ನಾನು ಒಬ್ಬ ನಾಯಕನಾಗಿ ನಾನು ನಿಮ್ಗೆ ಏನು ಆಸೆಗಳಿತ್ತು ಅದನ್ನು ದೊರಕಿಸ್ಕೊಡೋಕೆ ಆಗಲಿಲ್ಲ. ನಾನು ಒಂಥರ.